ಪ್ರೀತಿಯ ವೀಕ್ಷಕರಿಗೆ Shankarananda TVಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋನಲ್ಲಿ ವರ್ಷ ಭವಿಷ್ಯ 2025 ಕ್ಯಾಲೆಂಡರ್ನ ಹೊಸ ವರ್ಷಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. 2025ರ ಕ್ಯಾಲೆಂಡರ್ನ ಹೊಸ ವರ್ಷದ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ Shankarananda TV YouTube ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಒತ್ತಿ, ಅದರಿಂದ ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ನ ಮುಖಾಂತರ ಬಂದು ತಲುಪತ್ತೆ. ಹೊಸ ಹೊಸ ಮಾಹಿತಿಗಳನ್ನು ತಿಳ್ಕೊಳ್ಳೋದಕ್ಕೆ ಸಾಧ್ಯವಾಗತ್ತೆ ಅಂತ ಹೇಳ್ತಾ ಈ 2025ರ ವರ್ಷ ಭವಿಷ್ಯಕ್ಕೆ ಹೋಗೋಕ್ಕೂ ಮುಂಚಿತವಾಗಿ ಇದೇ ಜನವರಿ 11ನೇ ತಾರೀಕು ಮಾಡ್ತಾ ಇರ್ತಕ್ಕಂತಹ ಶನಿ ಮಹಾಯಾಗ ನಿಮ್ಮೆಲ್ಲರ ಜೀವನದಲ್ಲಿರುವಂತಹ ಕಷ್ಟಗಳು, ನಷ್ಟಗಳು, ಶನಿಗೆ ಸಂಬಂಧಪಟ್ಟಂತಹ ಸಾಡೆ ಸಾತ್ ಇರಬಹುದು, ಪಂಚಮ ಶನಿ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ ಅಥವಾ ಜಾತಕದಲ್ಲಿರುವಂತಹ ಇನ್ಯಾವುದೇ ರೀತಿಯಾದಂತಹ ಶನಿಯ ಬಾಧಾಸ್ಥಾನಗಳಾಗಿರಬಹುದು ಅಥವಾ ಶನಿ ದಶೆ ಇರುವಂಥದ್ದಿರಬಹುದು. ಈ ಎಲ್ಲ ಪೀಡೆಗಳ ನಿವಾರಣೆಗಾಗಿ ದಿನಾಂಕ 11ನೇ ತಾರೀಕು 1ನೇ ತಿಂಗಳು 2025ರಂದು ನಡೆಯುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಯಾರ ಹೆಸರಿನಲ್ಲಿ ಪೂಜೆ ಮಾಡಿಸಬೇಕು ಅವರ ಹೆಸರು, ರಾಶಿ, ನಕ್ಷತ್ರ, ಗೋತ್ರ, ಮನೆ ದೇವರ ಹೆಸರು ಮತ್ತು ನಿಮ್ಮ ತಂದೆ ತಾಯಿಯ ಹೆಸರು, ಇದಿಷ್ಟನ್ನು ಸಹ ನಮ್ಮ ವಾಟ್ಸಪ್ನ ಸಂಖ್ಯೆಗೆ ಕಳಿಸಿ. ಅದಕ್ಕೆ ಶುಲ್ಕ 800 ರೂಪಾಯಿಗಳು ಇರುತ್ತೆ. 800 ರೂಪಾಯಿಗಳನ್ನು ಪೇ ಮಾಡಿ ನೀವು ಬುಕ್ ಮಾಡಿಕೊಂಡ್ರೆ 11ನೇ ತಾರೀಕು ನಡೆಯುವಂತಹ ಆ ವಿಶೇಷವಾದಂತಹ ಶನಿ ಮಹಾಯಾಗದ ನಂತರದಲ್ಲಿ ಕೊರಿಯರ್ನ ಮುಖಾಂತರವಾಗಿ ನಿಮ್ಮ ಮನೆಗಳಿಗೇ ಬಂದು ತಲುಪತ್ತೆ ಈ ಒಂದು ಶನಿ ಯಾಗದ ಭಸ್ಮದ ಪ್ರಸಾದ ಮತ್ತು ಶನಿ ಶಿಂಗಣಾಪುರದಿಂದ ಪೂಜೆ ಮಾಡಿ ತರುವಂತಹ ಶನಿ ರಕ್ಷಾ ಕವಚ, ಈ ಎರಡೂ ಸಹ ನಿಮಗೆ ಬರುತ್ತೆ. ಶನಿ ರಕ್ಷಾ ಕವಚವನ್ನು ನೀವೇನು ಮಾಡಬೇಕು, ಕೈಗೆ ಕಟ್ಕೊಳ್ಬೇಕು ಮತ್ತು ಭಸ್ಮದ ಪ್ರಸಾದವನ್ನು ಪ್ರತಿನಿತ್ಯ ರಕ್ಷೆಯನ್ನು ಹಣೆಗೆ ಹಚ್ಕೊಳ್ತಾ ಇರಬೇಕು. ಇದರಿಂದ ಶನಿಯ ಯಾವುದೇ ರೀತಿಯಾದಂತಹ ಒಂದು ಪೀಡನೆಯ ಸ್ಥಾನಗಳಿಂದ ನೀವು ಬಾಧೆಯನ್ನು ಅನುಭವಿಸ್ತಿದ್ರು, ಅದು ಜನ್ಮಜಾತಕದಲ್ಲಾದರೂ ಆಗಿರಬಹುದು ಅಥವಾ ಒಂದು ನಿಮ್ಮ ಗೋಚಾರದಲ್ಲಿರುವಂತಹ ಶನಿ ದೋಷಗಳಾದರೂ ಆಗಿರಬಹುದು. ಸೊ ಹಾಗಾಗಿ ಇದೊಂದು ಸಣ್ಣ ಕೆಲಸವನ್ನ ಮಾಡಿ ಅಂತ ಹೇಳ್ತಾ ಮಕರ ರಾಶಿಯವರಿಗೆ 2025ರ ಕ್ಯಾಲೆಂಡರ್ನ ಹೊಸ ವರ್ಷದ ಭವಿಷ್ಯ ಯಾವ ರೀತಿಯಾಗಿದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಇನ್ನು ಹೊಸ ವರ್ಷದ ಈ ಭವಿಷ್ಯವನ್ನು ನೋಡೋ ಸಂದರ್ಭದಲ್ಲಿ ಮೊದಲನೇದಾಗಿ ಆರೋಗ್ಯ ಹೇಗಿದೆ ಮಕರ ರಾಶಿಯವರಿಗೆ. ಸಾಡೆ ಸಾತ್ ಬಿಡ್ತಾ ಇದೆ, ಆದಷ್ಟು ಬೇಗ ಮಾರ್ಚ್ನಲ್ಲಿ ಬಿಟ್ಟು ಹೋಗ್ಬಿಡತ್ತೆ. ಸೊ ಹಾಗಾಗಿ ಆರೋಗ್ಯ ತುಂಬ ಸುಧಾರಣೆ ಕಾಣುತ್ತೆ ನಿಮಗೆ. ಈಗ ಒಳ್ಳೆ ರೀತಿಯಾದಂತಹ ಆರೋಗ್ಯವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ಆದರೆ ಗುರುಬಲ ಕಳ್ಕೊತೀರ. ಗುರುಬಲ ಕಳ್ಕೊಂಡ್ರೂ ಪರವಾಗಿಲ್ಲ, ನಿಮಗೆ ಒಂದು ಶನಿಬಲ ಅನ್ನೋದು ಸಿಗ್ತಾ ಇದೆ. ನೋಡಿ, ಕೆಲವೊಂದು ರಾಶಿಗಳಿಗೆ ಗುರುಬಲ ಮತ್ತು ಶನಿಬಲ ಎರಡೂ ಸಿಗ್ತದೆ. ಉದಾಹರಣೆಗೆ ವೃಶ್ಚಿಕ ರಾಶಿಯವರಿಗಿರ್ಬೋದು, ಉದಾಹರಣೆಗೆ ವೃಷಭ ರಾಶಿಯವರಿಗೆ ನೋಡಿ, ಬಹಳ ಅತ್ಯಂತ ಅದೃಷ್ಟದ ಒಂದು ರಾಶಿ 2025ರಲ್ಲಿ ಅಂದರೆ ವೃಷಭ ರಾಶಿಯವರು. ಗುರುಬಲ ಮತ್ತು ಶನಿಬಲ ಎರಡೂ ಸಹ ಸಿಗ್ತಾ ಇರ್ತಕ್ಕಂಥದ್ದು. ಆ ರೀತಿಯಲ್ಲಿ ನಿಮಗೆ ಕಡೆ ಪಕ್ಷ ಗುರುಬಲ ಇಲ್ಲದೇ ಇದ್ರೂ ಶನಿಬಲದಿಂದಾಗಿ ಹಲವು ಅನುಕೂಲತೆಗಳನ್ನು ನೀವು ಒಂದು ಪಡ್ಕೊಳ್ಳೋಕೆ ಸಾಧ್ಯ ಇದೆ. ಸ್ವಲ್ಪ ಆಹಾರದ ಮೇಲೆ, ಆಹಾರ ಕ್ರಮದ ಮೇಲೆ, ಜೀವನದ ಮೇಲೆ, ಲೈಫ್ ಸ್ಟೈಲ್ ಮೇಲೆ ಒಂದು ಸ್ವಲ್ಪ ಮಟ್ಟಕ್ಕೆ ನೀವು ಏನು ಮಾಡಬೇಕು, ಕಾಳಜಿಯನ್ನು ಮಾಡಿಕೊಳ್ಬೇಕು. ಸೊ ಅದು ಬಿಟ್ಟರೆ ಬೇರೆ ಇನ್ಯಾವುದೇ ರೀತಿಯಾದಂಥ ಅನಾರೋಗ್ಯದ ಸಮಸ್ಯೆ ಮಕರ ರಾಶಿಯವರಿಗೆ ಇಲ್ಲ. ಒಂದಿಷ್ಟು ರಾಜಯೋಗದ ಸಮಯ, ಶನಿ ಪೀಡನೆಯಿಂದ ಹೊರಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ಹಲವು ವಿಚಾರಗಳನ್ನು ನೀವು ನಿಮ್ಮ ಜೀವನದಲ್ಲಿ ಅನುಭವಿಸಬೇಕಾಗತ್ತೆ. ನೋಡಿ, ಈ ಶನಿ ಪೀಡೆ ಮುಗಿತಾ ಇದೆ ಅನ್ನೋದಕ್ಕೆ ಹಲವು ಸೂಚನೆಗಳು ನಿಮಗೆ ಬಂದ್ಬಿಡುತ್ತೆ. ಉದಾಹರಣೆಗೆ ನಿಮ್ಗೇನಾದರೂ ಈ ಸಾಡೆ ಸಾತ್ ನಡೀತಾ ಇದ್ದು ಕೊನೆ ಹಂತದಲ್ಲಿ ಏನಾದರೂ ನಾಯಿಗಳು ಏನಾದರೂ ಕಚ್ಚಿಸ್ಕೊಂಡ್ಬಿಟ್ರೆ, ಅಂದರೆ ಇವಾಗ ಮನೆಯಲ್ಲಿ ನಾಯಿ ಸಾಕಿರ್ತೀರಿ, ಆ ಸಾಕಿರೋ ನಾಯಿ ಕಚ್ಚಿದ್ರೆ ಅಥವಾ ಅದ್ರ ಜೊತೆಗೆ ಆಟ ಆಡಬೇಕಾದ್ರೆ ಅಲ್ಲ, ನೀವೇನೋ ರಸ್ತೆನಲ್ಲಿ ಹೋಗ್ತಿರ್ತೀರಿ, ನಿಮಗೆ ಪರಿಚಯವೇ ಇಲ್ಲದಂತಹ ಯಾವುದೋ ಒಂದು ನಾಯಿಯಿಂದ ನೀವು ಏನಾದರೂ ದಾಳಿಗೆ ಒಳಗಾದರೆ, ನೋಡಿ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ದೇಹದಿಂದ ಅದರಿಂದ ರಕ್ತಸ್ರಾವ ಆಯಿತು ಅಂದರೆ ಶನಿಪೀಡನೆ ಅಲ್ಲಿಗೆ ಮುಗೀತು, ಅಂದರೆ ನಿಮ್ಮ ಜೀವದ ಕಂಟಕ ಹೋಯಿತು ಅಂತ ಅರ್ಥ. ತಲೆಗೆ ಬಂದದ್ದು ತಲೆ ಕೂದಲಿನಿಂದ ಹೋಯಿತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ತಲೆ ಹೋಗಬೇಕಾಗದು ಉದುರಿನಲ್ಲಿ ಹೋಯಿತು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಈ ಶನಿಯ ಪೀಡನೆಯ ಅಂತ್ಯಕಾಲದಲ್ಲಿ ನಾಯಿಯಿಂದ ಅಚಾನಕ್ಕಾಗಿ ಕಚ್ಚಿಸ್ಕೊಳ್ತಕ್ಕಂಥದ್ದು ಒಂದು ರೀತಿಯಾದ ಯೋಗ. ಅಂದರೆ ನಿಮ್ಗೆ ಇನ್ನೇನು ಶನಿ ಕೆಡದ್ ಮಾಡ್ಕಲ್ಲಪ್ಪ, ನಿಮಗೆಲ್ಲ ಮುಗೀತು, ಇನ್ನು ಮುಂದಕ್ಕೆ ಒಳ್ಳೇದಾಗ್ತಾ ಇದೆ ಅನ್ನುವಂತಹ ಸೂಚನೆಯನ್ನು ಅದು ಕೊಡುತ್ತೆ. ಇನ್ನು ಶಿಕ್ಷಣ ಹೇಗಿರಬಹುದು ಮಕರ ರಾಶಿಯವರಿಗೆ ಅಂತ ನೋಡೋದಾಯಿತು ಅಂದರೆ, ಉನ್ನತ ಶಿಕ್ಷಣವನ್ನು ಸಾಧನೆ ಮಾಡ್ಕೊಳ್ತೀರಿ. ಅತ್ಯುತ್ತಮವಾದಂತಹ ಶಿಕ್ಷಣದ ಯೋಗ ಫಲವನ್ನು ನೀವು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಯಾಕಂದರೆ ಮಕರ ರಾಶಿಯವರಿಗೆ 4ನೇ ಮನೆ ಮತ್ತು 2ನೇ ಮನೆ, ಹೈಯರ್ ಎಜುಕೇಷನ್ ತೋರಿಸ್ತಕ್ಕಂಥದ್ದು 4ನೇ ಮನೆ, ವಿದ್ಯಾಸ್ಥಾನ 2ನೇ ಮನೆ, ಎರಡರ ಅಧಿಪತಿಗಳು ಬಹಳ ಸುಸ್ಥಿತಿಯಲ್ಲಿ ಚಲನೆಯನ್ನು ಮಾಡುವುದರಿಂದಾಗಿ ನಿಮಗೆ ಅಪಾರವಾದಂತಹ ವಿದ್ಯಾಪ್ರಾಪ್ತಿಯ ಯೋಗ. ಈಗಾಗಲೇ ವಿದ್ಯೆಯಲ್ಲಿ ಏನಾದರೂ ಕಡಿತ ಹೊಂದಿದ್ರೂ ಸಹ ಪುನಃ ನೀವು ವಿದ್ಯೆಯನ್ನು ಮುಂದುವರಿಸಿಕೊಂಡು ಹೋಗೋದಕ್ಕೂ ಇದು ಒಳ್ಳೆಯ ಸಮಯ ಅಂತಲೇ ಹೇಳಬಹುದು. ಹಾಗಾಗಿ ಚೆನ್ನಾಗಿರುವಂತಹ ಶಿಕ್ಷಣದ ಒಂದು ಅನುಭೂತಿಗಳನ್ನು ಪಡ್ಕೊಳ್ತೀರಿ. ಯಾರು ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಿ, ಅದು ಎಲೆಕ್ಟ್ರಿಕಲ್ ಆಗಿರಬಹುದು, ಸಿವಿಲ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಆಗಿರ್ಬೋದು, ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಯಾವುದೇ ವಿಭಾಗದ ಇಂಜಿನಿಯರಿಂಗನ್ನು ಮಾಡ್ತಾ ಇದ್ದರೂ ಸಹ ಅತ್ಯುತ್ತಮ. ಅದರಲ್ಲೂ ಸಿವಿಲ್ ಇಂಜಿನಿಯರ್ಸ್ಗಳಿಗೆ ಅತ್ಯುತ್ತಮವಾದಂತಹ ಲಾಭಾಂಶಗಳು ಬರ್ತಕ್ಕಂಥದ್ದು ಶಿಕ್ಷಣ ಕ್ಷೇತ್ರದಲ್ಲಿ ಚೆನ್ನಾಗಿದೆ. ಅದೇ ರೀತಿಯಾಗಿ ವೃತ್ತಿ ವ್ಯಾಪಾರ ವ್ಯವಹಾರಗಳು ಅಂತ ನೋಡಿದ ಸಂದರ್ಭದಲ್ಲೂ ನಿಮಗೆ ಅತ್ಯುನ್ನತವಾಗಿರ್ತಕ್ಕಂತಹ ಲಾಭದ ಅಂಶದ ಜೊತೆಗೆ ಅಷ್ಟೇ ವಿಧವಾದಂತಹ ಖರ್ಚನ್ನು ಸಹ ನೀವು ನೋಡಬೇಕಾಗ್ತದೆ. ಕಾರಣ, ನಿಮಗೆ ಧನಾಧಿಪತಿಯಾಗಿರ್ತಕ್ಕಂತಹ ಶನಿಯು ತೃತೀಯ ಸ್ಥಾನದಲ್ಲಿ ಸಂಚಾರ ಮಾಡಿ ಒಳ್ಳೆಯ ಶುಭ ಫಲಗಳನ್ನೇ ಕೊಡ್ತಾ ಇದ್ರು. ಗುರುಸ್ಥಾನ ನಿಮಗೆ ವ್ಯಯಾಧಿಪತಿಯು ನಿಮಗೆ ಒಂದಿಷ್ಟು ಷಷ್ಠ ಸ್ಥಾನದಲ್ಲಿ ಸಂಚಾರ ಮಾಡುವುದರಿಂದ ಮೇಯಿಂದ ಅದು ನಿಮಗೆ ಸ್ವಲ್ಪ ಖರ್ಚುಗಳನ್ನು ಮೇ ನಂತರದಲ್ಲಿ ಜಾಸ್ತಿ ಮಾಡ್ತಕ್ಕಂಥದ್ದು ಆ ರೀತಿಯಾಗಿ ಆಗತ್ತೆ. ಹುಷಾರಾಗಿರಿ. ಬಟ್ ಖರ್ಚು ಎದಕ್ಕಾಗತ್ತೆ, ನಿಮಗೆ ಯಾವುದು ಅನುಕೂಲತೆಯೋ ಅನಾನುಕೂಲತೆಯೋ ಅದರ ಪರವಾಗಿ ಆಗತ್ತೆ. ಆಗಲಿ, ಸಂತೋಷದ ವಿಚಾರಗಳೇ. ಅದರ ಜೊತೆಗೆ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನ ಹೇಗಿರುತ್ತೆ ಅಂತಂದರೆ, ಮಾರ್ಚ್ನ ನಂತರದಲ್ಲಿ ನಿಮಗೆ ಒಳ್ಳೆ ರೀತಿಯಾಗಿರ್ತಕ್ಕಂತಹ ಒಂದು ಪ್ರಭಾವಗಳು ನಿಮಗೆ ಸಿಗ್ತಕ್ಕಂತಹದ್ದು ಪ್ರೇಮ ಜೀವನದಲ್ಲಿ. ಹಾಗಾಗಿ ಒಳ್ಳೆ ರೀತಿಯಾದಂತಹ ಬೆಳವಣಿಗೆಯನ್ನು ಪ್ರೇಮ ಜೀವನದಲ್ಲಿ ಅನುಭವಿಸ್ತೀರಿ. ಪ್ರೇಮ ನಿವೇದನೆ ಮಾಡ್ಕೊಳ್ಳೋದಕ್ಕೆ ಅಥವಾ ಪ್ರೇಮ ವಿವಾಹಕ್ಕೆ ಮುಂದುವರ್ಕೊಂಡು ಹೋಗೋದಕ್ಕೂ ಸಹ ಇದು ಬಹಳ ಅನುಕೂಲಕರವಾಗಿರ್ತಕ್ಕಂತಹ ಒಂದು ಸುಸಂದರ್ಭ, ಚೆನ್ನಾಗಿದೆ. ಇನ್ನು ವೈವಾಹಿಕ ಜೀವನ ಅಂತ ಬಂದಾಗ ಮದುವೆಗಿದುವೆ ಆಗುವಂತಹದ್ದು ಅಥವಾ ಮದುವೆಯ ದಾಂಪತ್ಯದ ಜೀವನಕ್ಕೆ ಕಾಲಿಡ್ತಕ್ಕಂತಹದ್ದು ಇದು ಸಹ ನಿಮ್ಮ ಒಂದು ಜೀವನದಲ್ಲಿ ಇರ್ತಕ್ಕಂತಹ ವಿಚಾರವೇ ಆಗಿದೆ. ಚೆನ್ನಾಗಿರ್ತಕ್ಕಂತಹ ಸಮಯ ಈ ವೈವಾಹಿಕ ಜೀವನಕ್ಕೂ ಮತ್ತು ಪ್ರೀತಿಯ ಜೀವನಕ್ಕೂ. ಕುಟುಂಬದಲ್ಲಿ ಹೇಗಿರುತ್ತೆ ಅಂದರೆ, ಕುಟುಂಬದಲ್ಲಿ ಕೆಲ ಸಣ್ಣ ಪುಟ್ಟ ವಿವಾದಗಳೇನಾದರೂ ಇತ್ತು ಅಂದರೂ ಸಹ ಅದೆಲ್ಲವೂ ಸಹ ನಿವಾರಣೆಯಾಗತ್ತೆ. ಒಳ್ಳೆ ರೀತಿಯಾದಂತಹ ಬೆಳವಣಿಗೆ ಇದೆ ಅಂತಲೇ ಹೇಳಬಹುದು. ಆದರೆ ನಿಮಗೊಂದು ಸ್ವಲ್ಪ ಈ ರಾಹುವಿನ ಪೀಡನೆ ಒಂದು ಸ್ವಲ್ಪ ಶುರುವಾಗಬಹುದು. ಕಾರಣ, ದ್ವಿತೀಯ ಸ್ಥಾನಕ್ಕೆ ಬರೋದ್ರಿಂದ ಆ ದ್ವಿತೀಯ ಸ್ಥಾನದಿಂದ ನಿಮಗೆ ಒಂದು ರೀತಿಯಾಗಿ ಚತುರ್ಥ ಸ್ಥಾನದ ಮೇಲೆ ರಾಹುವಿನ ದೃಷ್ಟಿ ಬೀಳೋದ್ರಿಂದ ಇದ್ದಕ್ಕಿದ್ದ ಹಾಗೆ ಕುಟುಂಬದ ಒಳಗಡೆ ನಿಮ್ಮ ಮೇಲೆ ಅಪವಾದಗಳು ಬರ್ತಕ್ಕಂಥದ್ದು, ಆರೋಪಗಳು ಮಾಡುವಂಥದ್ದು, ಸುಮ್ಮನೆ ಕಿರಿಕಿರಿಗಳು ಜಾಸ್ತಿ ಆಗ್ತಕ್ಕಂಥದ್ದು ಈ ರೀತಿಯಾಗಿ ಆಗತ್ತೆ. ಹುಷಾರು. ಈಗಾಗಲೇ ಮಾರ್ಚಿನವರೆಗೂ ಶನಿ ಪೀಡನೆ ಇರೋದ್ರಿಂದ ಜನವರಿ 11ನೇ ತಾರೀಕಿನ ಒಂದು ಶನಿ ಪ್ರದೋಷದ ಕಾಲದಲ್ಲಿ ಮಾಡುವಂತಹ ಶನಿ ಮಹಾಯಾಗದಲ್ಲಿ ನಿಮ್ಮ ಹೆಸರಿನಲ್ಲೊಂದು ಪೂಜೆಯನ್ನು ಮಾಡಿಸಿ. ಪೂಜಾ ಪ್ರಸಾದವು ನಿಮ್ಮ ಮನೆಗೆ ಕೊರಿಯರ್ನ ಮುಖಾಂತರವಾಗಿ ಬರುತ್ತೆ. ಒಂದು ಶನಿ ರಕ್ಷಾ ಕವಚವನ್ನು ಮತ್ತು ಶನಿಯಾಗದ ಭಸ್ಮದ ರಕ್ಷೆಯನ್ನು ಕೊಡಲಾಗುತ್ತೆ. ಭಸ್ಮದ ರಕ್ಷೆಯನ್ನು ಪ್ರತಿನಿತ್ಯ ಹಣೆಗೆ ಹಚ್ಕೊಳ್ಳಿ. ಯಾಗದ ವಿಶೇಷವಾದಂತಹ ರಕ್ಷೆ, ಒಂದು ಶನಿ ಶಿಂಗಣಾಪುರದಿಂದ ಪೂಜೆ ಮಾಡುವಂತಹ ಕವಚದ ರಕ್ಷೆಯನ್ನು ಕೈಗೆ ಕಟ್ಕೊಳ್ಳಿ. ಈ ಶನಿ ಪೀಡನೆಯು ನಿಮ್ಗೆ ಇನ್ಯಾವುದೇ ರೀತಿಯಲ್ಲಿ ಬರದೇ ಇರುವ ಹಾಗೆ ಆಗತ್ತೆ. ಶುಭವಾಗಲಿ. ಆಸ್ತಿ ವಿಚಾರದಲ್ಲೂ ಲಾಭಗಳಿದ್ದಾವೆ, ವಾಹನ ವಿಚಾರದಲ್ಲೂ ಲಾಭಗಳಿದ್ದಾವೆ. ಶನಿ ವರ ಕೊಟ್ಟು ಕಾಪಾಡಿದ್ರೆ ಗುರು ನಿಮಗೇನು ಕೈ ಕೊಡೋದಿಲ್ಲ, ಹಾಗಂತ ಹೇಳಿ ಕಿರಿಕಿರಿಯನ್ನು ಸಹ ಉಂಟು ಮಾಡಲ್ಲ, ತಟಸ್ಥವಾದಂತಹ ಕೆಲ ಫಲಗಳನ್ನು ಕೊಡ್ತಾನೆ. ಸೊ ಶುಭವಾಗಲಿ, ಮಂಗಳವಾಗಲಿ ಅಂತ ಹೇಳ್ತಾ ಈ ಒಂದು 2025ರಲ್ಲಿ ನೀವು ಮಾಡಿಕೊಳ್ಬೇಕಾಗಿರ್ತಕ್ಕಂತಹ ಪರಿಹಾರದ ಕ್ರಮಗಳು ಏನಪ್ಪ ಅಂತ ನೋಡಿದ್ರೆ, ನೋಡಿ, ಇದೇ ಒಂದು ಅಮಾವಾಸ್ಯೆಯ ಪ್ರಯುಕ್ತ ಮಾಡುವಂತಹ ಮೂಲಿಕಾ ತಾಯತ ಸರ್ವ ಕಾರ್ಯಸಿದ್ಧಿ. ಹಲವಾರು ಜನಕ್ಕೇನಾಗುತ್ತೆ ಅಂತ ಹೇಳಿದ್ರೆ, ಈ ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾರೆ, ಕಾರ್ಯಸಿದ್ಧಿ ಆಗೋದಿಲ್ಲ, ಜನರ ಕೆಟ್ಟ ಕಣ್ಣ ದೃಷ್ಟಿ ಬೇರೆ ಆಗಿ ಹೋಗ್ಬಿಟ್ಟಿರುತ್ತೆ. ಅದರ ಜೊತೆಗೆ ಸಣ್ಣ ಪುಟ್ಟದ್ದು ವಾಮಾಚಾರದ ಪ್ರಯೋಗಗಳಾಗಬಹುದು ಅಥವಾ ಬೇರೆ ರೀತಿಯಲ್ಲಿ ಒಂದು ದಾಟಿನ ಪ್ರಯೋಗಗಳು ಏನೇನೋ ನಡೆದುಬಿಟ್ಟಿರುತ್ತೆ ಜೀವನದಲ್ಲಿ. ಅದೆಲ್ಲ ನಿವಾರಣೆ ಆಗಬೇಕು ಅಂತ ಹೇಳಿ ಪ್ರತಿ ಅಮಾವಾಸ್ಯೆಯ ಪರ್ವಕಾಲದಲ್ಲಿ ತಯಾರು ಮಾಡುವಂತಹ ಮೂಲಿಕಾ ತಾಯತವನ್ನು, ಬೆಳ್ಳಿಯದ್ದು ಅಥವಾ ಒಂದು ಸಾಮಾನ್ಯ ಧಾತುವಿನ ತಾಯತವನ್ನು ನಿಮ್ಮ ದೇಹದಲ್ಲಿ ಧರಿಸ್ಕೊಳ್ಳಿ. ಅದರಿಂದ ಮೂಲಿಕೆಯಿಂದ, ಸರ್ವ ಮೂಲಿಕೆಗಳಿಂದ ತಯಾರು ಮಾಡ್ತಕ್ಕಂಥದ್ದು, ಹಲವು ಮೂಲಿಕೆಗಳನ್ನು ಸೇರಿಸಿ ಮಾಡುವಂತಹ ತಾಯತ ನಿಮ್ಮ ದೇಹದಲ್ಲಿ ಇದ್ದರೆ ನರದೃಷ್ಟಿ, ನಾರಿದೃಷ್ಟಿ, ಪೀಡದೃಷ್ಟಿ, ಪಿಶಾಚ ದೃಷ್ಟಿಗಳಾಗಿರಬಹುದು, ಯಾವುದೇ ರೀತಿಯಾದಂತಹ ಸಣ್ಣ ಪುಟ್ಟ ದೋಷಗಳಾಗಬಹುದು, ಕೃತಿಮ, ಮಾಟ ಮಂತ್ರ, ವಶೀಕರಣ ಮತ್ತೊಂದು ಮಗದೊಂದು ಏನೇನೋ ಇರ್ತವೆ. ಅದೆಲ್ಲದರ ನಿವಾರಣೆಗಾಗಿ ಆ ಸರ್ವಕಾರ್ಯ ಸಿದ್ಧಿ ತಾಯತವನ್ನು ನಿಮ್ಮ ದೇಹದಲ್ಲಿ ಧರಿಸ್ಕೊಳ್ಳಿ. ಶುಭವಾದ ವಾತಾವರಣ ಉಂಟಾಗತ್ತೆ ಅಂತ ಹೇಳ್ತಾ 2025ರಲ್ಲಿ ನೀವು ಅನುಸರಿಸಬೇಕಾದ ಪರಿಹಾರಗಳನ್ನು ನೋಡೋದಾಯಿತು ಅಂತ ಹೇಳಿದ್ರೆ, ಒಂದು ತಾಮ್ರದ ಉಂಗುರವನ್ನಾಗಲಿ, ತಾಮ್ರದ ತೋಳ್ಬಂದಿಯನ್ನಾಗಲಿ ಅಥವಾ ತಾಮ್ರದ ಕಡವನ್ನಾಗಲಿ, ಕಡದ ರೂಪದಲ್ಲಾಗಲಿ ಅಥವಾ ತೋಳ್ಬಂದಿಯ ರೂಪದಲ್ಲಾಗಲಿ ಅಥವಾ ಉಂಗುರದ ರೂಪದಲ್ಲಾಗಲಿ ತಾಮ್ರವನ್ನು ನಿಮ್ಮ ದೇಹದಲ್ಲಿ ಧರಿಸಿ. ಅದರ ಜೊತೆಗೆ ಹಣೆ ಮೇಲೆ ಯಾವಾಗಲೂ ಸಹ ಎಲ್ಲಮ್ಮನ ಭಂಡಾರವನ್ನು ಹಚ್ಚಿರಿ. ಅದರ ಜೊತೆಗೆ ಪ್ರತಿನಿತ್ಯವೂ ಸಹ ಪೂರ್ವಕ್ಕೆ ಅಭಿಮುಖವಾಗಿ ಕೂತ್ಕೊಂಡು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ ಈ ಒಂದು ಮಂತ್ರವನ್ನು 108 ಬಾರಿ ಪ್ರತಿನಿತ್ಯ ಪಠಿಸ್ತಾ ಇರಿ. ಶುಭವಾಗಲಿ ಮಕರ ರಾಶಿಯವರಿಗೆ. ಇದಿಷ್ಟು ಈ ವರ್ಷದ 2025ರ ವರ್ಷ ಭವಿಷ್ಯ, ಕ್ಯಾಲೆಂಡರ್ನ ವರ್ಷ ಭವಿಷ್ಯ ಹೇಗಿದೆ ಅಂತ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪುನಃ ಮತ್ತೊಂದು ವಿಡಿಯೋನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಲೋಕಾ ಸಮಸ್ತ ಸುಖಿನೋ ಭವಂತು, ಸಕಲ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.